ಆತ್ಮೀಯ ಸ್ವಾಗತ. ವಾಸ್ತವ್, ಹೇಗಿದ್ದೀರಿ? ಊಟ ಆಯ್ತಾ ವಾಸ್ತವ್? ಊಟ ಆಯ್ತಾ? ಓ, <laughs> ಊಟ ಆಯ್ತಾ ನಿಮ್ದು? ಊಟ ಆಯ್ತಾ ವಾಸ್ತವ್? ಹೇಗಿದೆ? ಹಾ, ಚೆನ್ನಾಗಿದ್ದೇನೆ, ಚೆನ್ನಾಗಿದ್ದೇನೆ ವಾಸ್ತವ್.
ಊಟ ಆಯ್ತು. ವಾಯ್ಸ್ ಕೇಳಿ ತುಂಬಾ. ಹೌದಾ? ಹಾ, ಆಯ್ತು. ನಾನು ಲೈವ್ ಮಾಡಿದ್ರೆ ತುಂಬಾ ದಿನ ಆಯ್ತು. ಅದ್ರಲ್ಲೂ ಟುಗೆದರ್ ಲೈವ್ ಮಾಡೋದು ಮರ್ತೇ ಹೋಗಿತ್ತು. ಹಾಗಾಗಿ ಇವತ್ತು ಮಾಡೋಣ, ಟ್ರಯಲ್ ನೋಡೋಣ ಅಂತ ಹೇಳಿ ಬಂದೆ. ಹೇಗಿದ್ದೀರಿ? ಅಬ್ಬಬ್ಬ ಅಂತಿದ್ದಾರೆ. Namma kannada meshtruಗೆ ಆತ್ಮೀಯ ಸ್ವಾಗತ. Namma kannada meshtru ಚಾನೆಲ್ಗೆ ಆತ್ಮೀಯ ಸ್ವಾಗತ. ಹಾ, ಹಾಗೆ ಅನ್ಕೊಂಡಿದ್ದೀನಿ ಮಾಡೋಣ ಅಂತ ಹೇಳಿ. ಒಂದೇ ದೊಡ್ಡ ಎಲ್ಲರಿಗೂ ಕೊಡ್ತಿದ್ದೀರಾ ಅಕ್ಕ ಅಂತ. ಸಂತೋಷ್ ಶೇಟ್ ಬಂದ್ರು, ಆತ್ಮೀಯ ಸ್ವಾಗತ ಸಂತೋಷ್ ಅವರೇ. Namma kannada meshtru ಚಾನೆಲ್ಗೆ ಆತ್ಮೀಯ ಸ್ವಾಗತ. ಏನ್ ಊಟ ಇವತ್ತು? ನಮ್ದು ಮುದ್ದೆ, ಹುಳಿ ಹುಳಿ ಅನ್ನ. ಅದೇ ಊಟ. ನಾನು ಜೈನ್ ಆಗ್ತೀನಿ ಅಂತಿದ್ದಾರೆ. ಹೌದಾ? ಹೇಗೆ ಜೈನ್ ಆಗ್ತೀರಿ? ಅದು ಹಿಂದೆ ನೋಡಿ, ಅಲ್ಲಿ ಇದೆ. ಹಿಂದೆ ಲಿಂಕ್ ಇದೆ ನೋಡಿ, ಸ್ವಲ್ಪ ಹಿಂದೆ ನೋಡಿ ಬರುತ್ತಾ ಹೇಗೆ? ಕೆಲವೊಮ್ಮೆ ಬರೋದಿಲ್ಲ, ಚೆಕ್ ಮಾಡಿ. ಹಿಂದ್ಗಡೆ ಲಿಂಕ್ ಹಾಕಿದ್ದೀನಿ ನೋಡಿ, ಸಾಧ್ಯವಾದ್ರೆ ಬನ್ನಿ. ಶಿವು ಬಂದ್ರು. ಹಾ ಶಿವು, ಈಗ ತಾನೇ ಶುರು ಆಯ್ತು.
ಹಾ.
ವಾಸ್ತು ಒಂದಿಬ್ರು ಬಂದಿದ್ರು.
ಹಾ.
ಮಾತಾಡ್ತಾ ಇದ್ದೆ ಶಿವು. ಇನ್ನು ಊಟ ಇಲ್ಲ ಶಿವುದು.
ಹಾ. ಇಲ್ಲ ಅಮ್ಮ, ಮಾಡಬೇಕು.
ಹೌದಾ?
ಶ್ರೀ
ನಂಜನಗೂಡಿ ಪ್ರಸಾದ ಇಟ್ಕೊಂಡ್ ಬಂದೆ ಶಿವು.
ಹಾ. ಶ್ರೀ ಕಂಠೇಶ್ವರ ಸ್ವಾಮಿ ದೇವಸ್ಥಾನ, ನಂಜನಗೂಡು.
ಹಾ ಹಾ ಶಿವು, ಪ್ರಸಾದ. ಹ್ಮ್ ಹ್ಮ್. ಅದು ಬಹಳ ದಿನ ಆಯ್ತಲ್ವಾ, ಅದು ಬರುತ್ತೋ ಇಲ್ವೋ ಅಂತ ಹೇಳಿ ಅನುಮಾನ ಇತ್ತು.
ಹಾ. ಹಾ.
ಹಾಗಾಗಿ ಬಂದೆ ಶಿವು, ಒಂದ್ 5-10 ನಿಮಿಷ ಮುಗ್ಸೋಣ ಅಂತ ಹೇಳಿ.
ಅಮ್ಮ, ನೀವು ಅದು ಕೇಳಿದ್ರಲ್ಲ ಹಾಡು, ನಾನು ಕಳ್ಸಿದೆ, ಕೇಳಿದ್ರ ಹಾಡೋದು ರಾಜ್ಕುಮಾರ್ ಅವರ?
ನೋಡಿದೆ ನೋಡಿದೆ ಶಿವು, ನಾನು ಎಂದು ಕೇಳೇ ಇರ್ಲಿಲ್ಲ. ಅದೇ ಫಸ್ಟ್ ಕೇಳ್ತಾ ಇದ್ದಿದ್ ನೀವು ಹಾಡಿದ್ದು.
ಹ್ಮ್.
ಗೊತ್ತೇ ಇಲ್ಲ ನನ್ಗೆ ಹಾಡು.
ಅದ ಹಾ.
ಆಮೇಲೆ ಕೇಳಿಸ್ಕೊಂಡೆ. ಹ್ಮ್.
ಅದು ಹಾಡು ಡಾಕ್ಟರ್ ರಾಜ್ಕುಮಾರ್ ಅವರೇ ಹಾಡಿರೋದು, ಚೆನ್ನಾಗಿದೆ ಹಾಡೋದು.
ಹ್ಮ್.
ನಾನು
ನಂಬಿದ ಭಕ್ತರ ಮನೆ ಹಿಂಬಾಗ್ಲಲ್ಲಿ ಹಿಂಬಾಗಿ ತುಂಬಿ ತುಂಬಿ ತುಳುಕಾಡ್ದ, ನಿಂಬೆಯ ಹಣ್ಣಿನಂತೆ ತುಂಬಿ ಗೌಳಲ್ಲಿ ವಾಲಿ ವಾಲಿ ವಾಲಾಡ್ದ, ನಾಗ ಸಂಪಿಗೆ ಹೂವ ಜಾಜಿ ಮಲ್ಲಿಗೆ ಹೂವ ತಾಳೆ ತಾವರೆ ಹೂ ಚೆಲ್ಲಾಡೋಣ, ಸುತ್ತೂರು ಮಠವ ಕುಂತೂರು ಮಠವ ಸುತ್ತಿ ಗೆದ್ದು ಬಂದವ್ರಿಗೆ, ಕೆಂಜಾಳ ಗುತ್ತಿ ಕೆಂಬರಗಾನ ಹತ್ತಿ ಕುಂತು ಕಾಳಿಂಗ ಬಸವನ ಬಲವೊಂದೇ, ಸೀಬೆ ಕಿತ್ತಳೆ ಹಣ್ಣ.
ಹ್ಮ್.
ಅದು ಪೂರ್ತಿ ಬರಲ್ಲ ಹಾಡು, ಅದು ಸಾಹಿತ್ಯ ನೋಡಿ ಹಾಡಬೇಕು.
ಹಾ ಹೌದು ಶಿವು, ತುಂಬಾ ಚೆನ್ನಾಗಿದೆ ಆದ್ರೆ ಹಾಡು ಅರ್ಥ ಆಗಿ ಭಕ್ತಿಗೀತೆ ಇದು ಚೆನ್ನಾಗಿದೆ.
ಹಾ.
ಹ್ಮ್.
ಮೂಕಳ್ಳಿ ಮಾರಮ್ನ ತೋಳಲ್ಲಿ ಬೆಳೆದು ಮಾದಪ್ಪನಾದ ಮರಿದೇವ್ಗೆ, ನೆನೆದೋರ್ಗೆ ಒಲಿದು ಮರೆತೋರ್ನ ಮುರಿದು ನಂಬಿದೋರ ನೆನೆವೋನ್ಗೆ.
ಹ್ಮ್
ನಂಗೆ ತುಂಬಾ ಇಷ್ಟ ಈ ಹಾಡು.
ಹ್ಮ್ ಹ್ಮ್. ಹಾಯ್ ಅಂತ ಮಾತಾಡಿಸ್ತಾ ಇದಾರೆ ವಾಸ್ತವ್ ಅವರು. ಶ್ರೀಕಂಠ ಅದೊಂದು ಹಾಡು ಹಾಡಿ ಶಿವು, ಚೆನ್ನಾಗಿದೆ ಶ್ರೀಕಂಠ ಶಿವ್.
ಶ್ರೀಕಂಠ ವಿಷಕಂಠ, ಶ್ರೀಕಂಠ ವಿಷಕಂಠ, ಲೋಕವನುಳಿಸಲು ವಿಷವನ್ನು ಕುಡಿದ ನಂಜುಂಡೇಶ್ವರನೇ, ಲೋಕವನುಳಿಸಲು ವಿಷವನ್ನು ಕುಡಿದ ನಂಜುಂಡೇಶ್ವರನೇ, ಗತಿ ನೀನೆಂದರೆ ಓಡುತ್ತ ಬರುವ ಕರುಣಾ ಸಾಗರನೇ, ಶ್ರೀಕಂಠ ವಿಷಕಂಠ, ಶ್ರೀಕಂಠ ವಿಷಕಂಠ, ಹರಿಯುವ ನದಿಯಲಿ ಕಲರವನಾದ ಕೂಡ ಶಿವ ಶಿವ ಎನ್ನುತ್ತಿದೆ, ಅರಳಿದ ಸುಮದಲ್ಲಿ ನಲಿಯುವ ಭ್ರಮರವು ಶಿವನಾಮ ಹಾಡುತ್ತಿದೆ, ಬೀಸುವ ಗಾಳಿಯು ಪರಿಮಳ ಚೆಲ್ಲುತ್ತ ನಿನ್ನನ್ನು ಸ್ಮರಿಸುತ್ತಿದೆ, ಬೀಸುವ ಗಾಳಿಯು ಪರಿಮಳ ಚೆಲ್ಲುತ್ತ ನಿನ್ನನ್ನು ಸ್ಮರಿಸುತ್ತಿದೆ, ಶ್ರೀಕಂಠ ವಿಷಕಂಠ, ಶ್ರೀಕಂಠ ವಿಷಕಂಠ, ಸಾವಿರ ಜನುಮವೇ ಬಂದರು ಹೀಗೆ ನಿನ್ನ ಸನ್ನಿಧಿಯಲ್ಲಿ ಇರಿಸು, ಉಸಿರಿನ ಉಸಿರಲು ತಂದೆ ಎಂದು ನಿನ್ನ ನಾಮವನು ಬೆರೆಸು. ಕತ್ತಲಲಿರುವೆ ನೆಮ್ಮದಿ ತುಂಬಿ ಕೈ ಹಿಡಿದು ನಡೆಸು. ಕತ್ತಲಲಿರುವೆ ನೆಮ್ಮದಿ ತುಂಬಿ ಕೈ ಹಿಡಿದು ನಡೆಸು. ಶ್ರೀಕಂಠ ವಿಷಕಂಠ, ಶ್ರೀಕಂಠ ವಿಷಕಂಠ, ಲೋಕವನುಳಿಸಲು ವಿಷವನ್ನು ಕುಡಿದ ನಂಜುಂಡೇಶ್ವರನೇ, ಗತಿ ನೀನೆಂದರೆ ಓಡುತ್ತ ಬರುವ ಕರುಣಾಸಾಗರನೇ. ಶ್ರೀಕಂಠ ವಿಷಕಂಠ, ಶ್ರೀಕಂಠ ವಿಷಕಂಠ.
ಚೆನ್ನಾಗಿ ಬಂದಿದೆ ಶಿವ. ತುಂಬಾ ಚೆನ್ನಾಗಿ ಬಂದಿದೆ.
ನಿಡೋಣಿ ಅವರು ಬಂದ್ರು, ಶಿವಾನಂದ್ ಸರ್ ಅವರು ಬಂದ್ರು.
ಹಾ, ಹೌದಾ? ನಾಲ್ಕನೇ ಮೆಚ್ಚುಗೆ ಗಳಿಸಿತು ನನ್ನ ಗುರುವಿನ ದರ್ಶನ ಜೊತೆಗೆ ಅವರ ಧ್ವನಿ ಹಾಡು ಕೇಳಿದ್ದಕ್ಕೆ ಧನ್ಯವಾದ, ನಮಸ್ಕಾರ ಅಮ್ಮ ಅಂತಿದ್ದಾರೆ ನಿಡೋಣಿ ಸರ್. ಧನ್ಯವಾದಗಳು ಸರ್. ಊಟ ಆಯ್ತಾ? ಹೇಗಿದ್ದೀರಿ? ಹ್ಮ್.
ನಮಸ್ಕಾರಗಳು ಶಿವಾನಂದ್ ಸರ್.
ಹ್ಮ್ ಹ್ಮ್. ಧನ್ಯವಾದಗಳು ಸರ್ ಲೈವ್ಗೆ ಬಂದದ್ದಕ್ಕೆ.
ನಾಗಮಲೆ ಕಲ್ಮೇಲೆ ವರ್ಗೋನೆ ಮಾದಪ್ಪ, ನಗರ ಜಡೆ ನೆಲ್ಲಲ್ಲಿ ಮನಗೋನೆ ಮಾದಪ್ಪ, ನಾಗಮಲ್ಗೆ ಸಂಪಲ್ಲಿ ಸಂಪಾಗಿ, ನಾಗಮಲ್ಗೆ ತಂಪಲ್ಲಿ ತಂಪಾಗಿ, ಸದ್ದು ಮಾಡದೆ ನಿದ್ದೆ ಮಾಡಿದ ಮುದ್ದು ಮಾದಪ್ಗೆ, ಜೇರಿಂದು ಜೋ ಎಂದು, ಜೇರುಂಡು ಜೇರುಂಡೆ ಸೋ ಎಂದು.
ಹ್ಮ್. ಹ್ಮ್ ಹ್ಮ್
ಊಟ ಆಯ್ತು ಅಮ್ಮ ಗುರುಗಳೇ, ಊಟ ಆಯ್ತಾ ಗುರುಗಳೇ ಅಂತೀರಾ? ನಂದು ಇಲ್ಲ ಸರ್, ಮಾಡ್ಬೇಕೀಗ ಊಟ.
ಹ್ಮ್ ಹ್ಮ್.
ಈ ಹಾಡು ಹಾಡ್ಬೇಕಂತ ಇದ್ದೀನಮ್ಮ ಇನ್ನೊಂದ್ಸರಿ. ನಾನು ಇದು ಹಾಡಿದ್ದೆ ಇದರಲ್ಲಿ, ವಿಡಿಯೋದಲ್ಲಿ.
ಹಾ, ಹೌದು ಹೌದು.
ಇನ್ನೊಂದ್ಸರಿ ಹಾಡ್ಬೇಕಂತ ಇದ್ದೀನಿ ಈ ಹಾಡ್ನ.
ಹ್ಮ್. ಇದು
ಸುತ್ತೂರು ಮಠವ ಇನ್ನೊಂದು ಕೊನೆಯಲ್ಲಿ ಬರ್ತದೆ. ಶರಣೆ ಶಂಕಂನ ಸಂಕಾಟ ಬಿಡಿಸಿದ ಶಂಭು ಶಂಕರ ದೊರೆವೋನ್ಗೆ, ನೆನೆದೋರ್ಗೆ ಒಲಿದು ಮರೆತೋರ್ನ ಮುರಿದು ನಂಬಿದೋರ ನೆನೆವೋನ್ಗೆ.
ಹ್ಮ್.
ತುಂಬಾ ಚೆನ್ನಾಗಿದೆ ಹಾಡು, ಎಷ್ಟ್ ಸರಿ ಕೇಳಿದ್ರು ಮತ್ತೆ ಕೇಳ್ಬೇಕು ಅನ್ಸುತ್ತಿದ್ದು.
ಹಾ ಹೌದು ಶಿವು, ಚೆನ್ನಾಗಿದೆ ಭಕ್ತಿಗೀತೆಗಳ ಹಾಗೇನೆ. ರಾಜ್ಕುಮಾರ್ ಧ್ವನಿನಲ್ಲಿ ಇನ್ನೂ ಚೆನ್ನಾಗಿ ಕೇಳಿಸುತ್ತೆ. ಹ್ಮ್.
ಅಮ್ಮ, ನೀವು ಇನ್ನೊಂದು ಮೊಬೈಲಲ್ಲಿ ಚಾಟ್ ಮಾಡ್ತಾ ಇದ್ದೀರಾ?
ಹೌದು ಶಿವ.
ಹಾ ಹಾ.
ಇಲ್ಲಾಂದ್ರೆ ನಾನು ಇದ್ರಲ್ಲೇ ಮಾಡಿದ್ರೆ ಎಲ್ಲಿ ಏನ್ ಪ್ರೆಸ್ ಮಾಡ್ಬಿಟ್ಟು ಲೈವ್ ನಿಂತೋಗುತ್ತೋ ಅಂತ ಹೇಳಿ
ಹಾ.
ಇನ್ನೊಂದ್ ಮೊಬೈಲಲ್ಲಿ
ಹ್ಮ್.
ಅದನ್ನ ಮ್ಯೂಟ್ ಮಾಡ್ಕೊಂಡು ಚಾಟ್ ಮಾಡ್ತಾ ಇದ್ದೀನಿ.
ಹಾ. ಹಾ ಹಾ.
ಒಂದ್ ಹಂಗೆ ಇರುತ್ತೆ, ಡಿಸ್ಟರ್ಬ್ ಮಾಡಲ್ಲ ಅದಕ್ಕೆ.
ಹೌದು.
ಇನ್ನೊಂದು ಮೊದ್ಲಿಂದನೂ ಹಂಗೆ ಶಿವ, ಲೈವ್ ಬಂತು ಅಂದ್ರೆ
ಹ್ಮ್.
ಹೀಗೆ ಮಾಡ್ತಾ ಇದ್ದೆ. ಒಂದೊಂದ್ಸರಿ ಮೆಸೇಜ್ ಸ್ಟ್ರಕ್ ಆಗ್ಬಿಡುತ್ತೆ, ಲೈವ್ ನಡೀತಾ ಇರುತ್ತಲ್ಲ ಅದ್ರಲ್ಲಿ.
ಹೌದಮ್ಮ, ಅದು ಅವಾಗ ನಾವು ಅಲ್ಲಿ ಇದಲ್ಲಿ ಹೋಗ್ಬಿಟ್ಟು ಲೈವ್ ಚಾಟ್ ಕೊಡ್ಬೇಕು.
ಅವಾಗ. ಹ್ಮ್. ಹಾ. ಹೌದಾ? ಹ್ಮ್.
ಅವಾಗ ಮತ್ತೆ ಅದು ಕಾಣುತ್ತೆ, ಇಲ್ಲಾಂದ್ರೆ ಅಲ್ಲಿ ಸ್ಟ್ರಕ್ ಆಗ್ಬಿಟ್ಟಿರುತ್ತೆ, ಕಾಣಿಸೋದೇ ಇಲ್ಲ ಅದು.
ಹ್ಮ್.
ಚಾಟ್ ಬರ್ತಾ ಇದೆಯಾ ಇಲ್ವೋ ಅಂತಾನೆ ಗೊತ್ತಾಗಲ್ಲ, ನಿಂತೋಗಿರುತ್ತೆ.
ಹಾ, ಹೌದು ಶಿವ.
ಕಣ್ಣಿಗೆ ಕಾಣುವ ದೇವರು ಎಂದರೆ ಅಮ್ಮನು ತಾನೇ, ಕಣ್ಣಿಗೆ ಕಾಣುವ ದೇವರು ಎಂದರೆ ಅಮ್ಮನು ತಾನೇ, ಅಮ್ಮ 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 ಈಶಾ ಅಮ್ಮ ನಮ್ಮಮ್ಮ.
ಹ್ಮ್ ಹ್ಮ್. ಚೆನ್ನಾಗಿದೆ ಶಿವ ಹಾಡು. ಹ್ಮ್. ನನ್ನ ಹೆಸರು ಈಶಮ್ಮ ಅಂತ ಎಲ್ಲ ಫುಲ್ ಫೇಮಸ್ ಮಾಡ್ಬಿಟ್ರಿ ಎಲ್ಲ ಕಡೆ.
ಹ್ಮ್.
ಯಾರು ಈಶಮ್ಮ ಯಾರು, ಈಶಮ್ಮ ಯಾರು ಅಂತ ಕೇಳ್ತಾ ಇರ್ತಾರೆ. ನೀವೇನಾ ಅಂತಾರೆ.
ಹ್ಮ್.
ಹ್ಮ್. ಈಗ ಮೆಸೇಜ್ ಹಾಗೆ ಆಗಿದೆ ಅಂತ ಇದ್ರೆ, ಹೌದು ಅಮ್ಮ, ಈಗ ಮೆಸೇಜ್ ಎಲ್ಲರಿಗೂ ಹಾಗೆ ಆಗಿದೆ. ಮೆಸೇಜ್ ಆಲ್ ಮಾಡಿದ್ರು ಸರಿ ಆಗುತ್ತಿಲ್ಲ, 2, 3, 4 ಬಾರಿ ಮಾಡಿದ್ರೆ ಸರಿ ಹೋಗುತ್ತೆ ಅಮ್ಮ ಅಂತಿದ್ದಾರೆ. ಹಾ, ಹೌದು ಸರ್, ಹಾಗೇನೆ.
ಹ್ಮ್.
ಜಯಶಂಕರ್, ಯಾರು ಮೇಡಮ್ ಓಲ್ಡ್ ಮ್ಯಾನ್?
ಸರಿ ಅಮ್ಮ, ಈಗ ಊಟ ಮಾಡ್ತೀನಿ ನಾನು, ಮತ್ತೆ ಜಾಯಿನ್ ಆಗ್ತೀನಿ ಆಮೇಲೆ.
ಸರಿ ಸರ್.
ಹ್ಮ್.
ಇಲ್ಲ ಶಿವ, ಸಾಕು, ಸುಮ್ನೆ ಟೆಸ್ಟ್ ಮಾಡಕ್ಕೋಸ್ಕರ ಮಾಡಿದ್ದು.
ಹಾ. ಹಾ.
ಹ್ಮ್.
ಹಾ.
ಹ್ಮ್, ಸರಿ ಶಿವ, ಆಯ್ತು. ಎಂಡ್ ಮಾಡ್ಬಿಡ್ತೀನಿ. ಹ್ಮ್.